ವೀಕ್ಷಕರೇ ನಮಸ್ಕಾರ, ನಾನು ತುಷಾರ್. ನನ್ನ ಹೊಚ್ಚ ಹೊಸ ಎಪಿಸೋಡ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ಮಂಗಳೂರಿನ ಬಂಟ್ವಾಳ ತಾಲೂಕಲ್ಲಿದ್ದೇನೆ, ನಂದಾವರ ಅನ್ನೋ ಪ್ಲೇಸಲ್ಲಿ. ನಂದಾವರ ಅಂದ ತಕ್ಷಣ ನಿಮಗೆ ನೆನಪಾಗಿರ್ಬೋದು, ಶ್ರೀ ವಿನಾಯಕ ಶಂಕರನಾರಾಯಣ ದುರ್ಗಾ ಪರಮೇಶ್ವರ ದೇವಸ್ಥಾನ. ಇದು ಇತಿಹಾಸ ಹೇಳೋದಾದರೆ ನಂದಾವರ ರಾಜರ ಕಾಲದಲ್ಲಿ ಈ ದೇವಸ್ಥಾನವನ್ನು ಸ್ಥಾಪಿಸಲಾಯಿತು ಅಂತ ಹೇಳ್ತಾರೆ. ಈಗ ಇದರಲ್ಲಿ ವಿಶೇಷವಾಗಿ ಇದರ ಹಿಂದೆ ನೇತ್ರಾವತಿ ನದಿ ಇದೆ ಮತ್ತು ಪಿಂಡ ಪ್ರದಾನ ಕಾರ್ಯಗಳನ್ನು ಮಾಡಲಾಗುತ್ತೆ. ಈಗ ಇದನ್ನು ಸ್ಥಳೀಯರಾಗಿ ಇಲ್ಲಿಯ ಊರಿನವರು ಸೇರಿಕೊಂಡು ಇದೊಂದು ದೈವಿಕ ಅಥವಾ ನಾವೇನು ಹಿಂದೂ ಧರ್ಮದಲ್ಲಿ ದೇವಸ್ಥಾನವನ್ನು ಯಾವ್ಯಾವ ವಿಧಿವಿಧಾನಗಳು ನಡೆಯುತ್ತೆ ಅಲ್ಲಿ ಈಗ ಅದನ್ನು ನಡೆಸ್ತಾ ಇದ್ದಾರೆ. ತುಂಬ ಅದ್ಭುತವಾದಂಥ ದೇವಸ್ಥಾನ, ನೀವು ಕೂಡ ಒಂದ್ಸಲ ವಿಸಿಟ್ ಮಾಡಿ ಮತ್ತು ಅದರ ಇತಿಹಾಸವನ್ನು ತಿಳ್ಕೊಂಡು ಬರೋಣ ಬನ್ನಿ.
ನಂದಾವರ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ಕಥೆಯು ಬಾಯಿಂದ ಬಾಯಿಗೆ ಜನಪದೀಯವಾಗಿ ಬಂದಿರುವಂತಹ ಇತಿಹಾಸ ಕೂಡ ಇದೆ. ಇದರ ಸಾಂಪ್ರದಾಯಿಕ ಶೈಲಿಯ ನಿರ್ಮಾಣವನ್ನು ಈ ದೇವಸ್ಥಾನ ಹೊಂದಿದೆ. ದಕ್ಷಿಣ ಕನ್ನಡ ಕಲೆ ಮತ್ತು ಪಾರಂಪರಿಕ ದೇಗುಲ ಶಿಲ್ಪಕಲೆಯನ್ನು ಇದು ಒಳಗೊಂಡಿದೆ. ಈ ದೇವಸ್ಥಾನವು ದಕ್ಷಿಣ ಪ್ರಾಚೀನ ದೇವಾಲಯಗಳ ಶೈಲಿಯನ್ನು ಪ್ರತಿಬಿಂಬಿಸ್ತದೆ ಮತ್ತು ತನ್ನ ಸರಳತೆಯಲ್ಲೇ ಸೌಂದರ್ಯವನ್ನು ಹೊಂದಿದೆ. ದೇವಸ್ಥಾನದ ಶೈಲಿ ವಿಶೇಷತೆಯಾಗಿದೆ. ಪ್ರಾಚೀನ ಶಿಲ್ಪಕಲೆ, ದೇವಾಲಯದ ಗೋಪುರಗಳು ಮತ್ತು ತೊಡಗಿನ ಅಲಂಕಾರಗಳು ಪ್ರಾಚೀನ ದಕ್ಷಿಣ ಭಾರತೀಯ ಶೈಲಿಯನ್ನು ಪ್ರತಿನಿಧಿಸುತ್ತದೆ. ಇದರಲ್ಲಿ ಕುಶಲಕರವಾಗಿ ತೊಡಗಿಸಿದ ಶಿಲ್ಪಗಳು, ದೇವತಾ ರೂಪಗಳು ಮತ್ತು ಪುರಾಣಗಳ ಕಥೆಯನ್ನು ಚಿತ್ರಿಸಲಾಗಿದೆ. ಮೂಲಸ್ಥಾನ ದೇವಸ್ಥಾನದ ಗರ್ಭಗುಡಿಯಲ್ಲಿರುವ ಶ್ರೀ ದುರ್ಗಾ ಪರಮೇಶ್ವರ ದೇವಿಯು ವಿಗ್ರಹ ಮತ್ತು ಭಕ್ತಿ ಸ್ವರೂಪವನ್ನು ಹೊಂದಿದೆ. ವಿಗ್ರಹವು ದೈವಿ ಶಕ್ತಿ ಮತ್ತು ಶ್ರದ್ಧೆಯ ಕೇಂದ್ರವಾಗಿದೆ. ಇವಾಗೇ ನೀವು ನೋಡ್ತಾ ಇದ್ದೀರಾ, ಇದು ನೇತ್ರಾವತಿ ನದಿ. ಇಲ್ಲಿ ದೇವರ ಕಟ್ಟೆ ಕೂಡ ಇದೆ. ಜೊತೆಗೆ ಹಿಂದೂ ಧರ್ಮದಲ್ಲಿ ಪಿತೃಪ್ರದಾನ ಮಾಡುವಂತಹ ಕಾರ್ಯವನ್ನು ಇಲ್ಲಿ ಮಾಡಲಾಗುತ್ತೆ. ಅದನ್ನು ಈಗ ನೀವು ಈ ಸ್ಥಳದಲ್ಲಿ ನೋಡಬಹುದು. ಹಾಗೆ ಇಲ್ಲಿಯ ಹಬ್ಬಗಳು ನವರಾತ್ರಿ, ವಾರ್ಷಿಕ ಜಾತ್ರೆ ಮತ್ತು ಚಂಡಿಕಾ ಯಾಗ ಪ್ರಮುಖವಾಗಿದೆ. ಜೊತೆಗೆ ಶಕ್ತಿ ಸ್ತೋತ್ರಗಳ ಮಹತ್ವ, ದೇವಿಯನ್ನ ದುಷ್ಟಶಕ್ತಿಗಳ ಜೊತೆಗೆ ಪರಾಜಯಗೊಳಿಸುವ ಶಕ್ತಿ ಸ್ವರೂಪವಾಗಿ ಇದನ್ನು ಪೂಜೆ ಮಾಡ್ತಾರೆ. ನೇತ್ರಾವತಿ ನದಿ ನೋಡಲು ತುಂಬ ರಮಣೀಯವಾಗಿದೆ. ತುಂಬ ಭಕ್ತರಲ್ಲಿ ಶಾಂತತೆ ಮತ್ತು ಮನಸ್ಸಿಗೆ ಮುದ ನೀಡುವಂತಹ ಒಂದು ಒಳ್ಳೆಯ ಪ್ಲೇಸ್ ಅಂತೇಳಿ ಈ ನೇತ್ರಾವತಿ ನದಿಯನ್ನು ಹೇಳ್ಬೋದು. ಜೊತೆಗೆ ಇಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ದೇವಸ್ಥಾನಕ್ಕೆ ಬಂದು ದೇವರ ಪ್ರೀತಿಗೆ ಪಾತ್ರರಾಗಬೇಕು ಅಂತೇಳಿ ಇದ್ದರೆ ಅಥವಾ ಅವರ ಆಶೀರ್ವಾದ ನಿಮಗೆ ಖಂಡಿತ ಸಿಗಬೇಕು ಅಂತಿದ್ರೆ, ಏನಿದೆ ಈಗ ನೀವು ನೋಡ್ತಾ ಇದ್ರೆ ಈ ದೇವಸ್ಥಾನವನ್ನು ಶುಚಿಯಾಗಿಟ್ಟುಕೊಳ್ಳೋದು ನಮ್ಮ ಕರ್ತವ್ಯ. ಹಾಗೆ ಅಲ್ಲಿ ಯಾವುದೇ ರೀತಿ ಕಸ ಹಾಕದೆ ಆ ನೇತ್ರಾವತಿ ನದಿ ಏನಿದೆ ಅದರ ತ್ಯಾಜ್ಯಗಳಿಂದ ಮುಕ್ತಗೊಳಿಸಿದ್ರೆ ಖಂಡಿತ ಇದೊಂದು ಪುಣ್ಯಕ್ಷೇತ್ರ, ಪುಣ್ಯ ತೀರ್ಥ, ಪುಣ್ಯ ಪಡುವಂತಹ ಕೆಲಸಗಳನ್ನು ನಾವು ನಮ್ಮ ಜನ್ರೇಷನಿಗೆ ಕೂಡ ಕೊಡ್ತೇವೆ ಅಂತೇಳಿ ನಾನೀಗ ಇದನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಇನ್ನಷ್ಟು ಕಾಂಟೆಂಟಿಗೆ ನನ್ನನ್ನು ಫಾಲೋ ಮಾಡಿ. Thank you.